Hi hello friends, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತಿಂದ ಒಂದು ಹೊಸ ಕತೆ ಬರ್ತಾ ಇದೆ, ನಿಮ್ಮ ಮುಂದೆ ನಾನು ತೊಗೊಂಡು ಬರ್ತಾ ಇದ್ದೀನಿ. ಅದು ಯಾವ ಕತೆ, ಹೇಗಿರುತ್ತೆ ಅಂತ ಹೇಳಿ ವಿಡಿಯೋ ಎಲ್ಲ ಫುಲ್ ಮುಗಿದ ಮೇಲೆ ನಾನು ನಿಮಗೆ ಟೈಟಲ್ ಕೊಟ್ಟ ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಒಂದು ಕತೆ ಅಂತ ಹೇಳಿ. ಇದರಲ್ಲಿ ಹಾರರು, ಫ್ಯಾಮಿಲಿ ಸ್ಟೋರಿ ಹಾಗೆ ಕಾಮಿಡಿ ಎಲ್ಲ ಇರುವಂಥ ಒಂದು ಕತೆನ ನಾನು ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇದ್ದೀನಿ. ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಅಂದ್ಕೊಂಡ್ರೆ ಎಷ್ಟು ವ್ಯೂಸ್ ಬರುತ್ತೆ ಅನ್ನೋದ್ರ ಮುಖಾಂತರ ನಾನು ಎಷ್ಟು ನೀವು ನನ್ನ ಮೇಲೆ ಬೆಳೆಸ್ತೀರಾ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಇದರಲ್ಲಿ ನನ್ನ ಹೆಸರು ಬಂದುಬಿಟ್ಟು, ನನ್ನ ಪಾತ್ರ ಬಂದುಬಿಟ್ಟು ಮಂಜವ್ವ ಅಂತ ಹೇಳಿ. ಇದರಲ್ಲಿ ನಾನು ನಿಮ್ಗೆ ಪ್ರತಿಯೊಬ್ಬೊಬ್ಬರನ್ನು ಪರಿಚಯ ಮಾಡಿಸ್ಕೊತ ಹೋಗ್ತಾನೆ. ಹಂಗೆ ಪರಿಚಯ ಮಾಡಿಸುವಾಗ ಹೆಸರುಗಳನ್ನ ನೆನಪಿಟ್ಕೋರಿ. ನಾನು ಅಕಸ್ಮಾತ್ ಮರೆತ್ರೂ ನೀವು ನನಗೊಂದು ಸ್ವಲ್ಪ ಹೇಳುವಂತ, ಯಾಕಂದರೆ ಕನ್ಫ್ಯೂಸ್ ಆಗುತ್ತಲ್ಲ, ಅಷ್ಟೊಂದು ಕತೆಗಳಿದೆ, ಅದಕ್ಕಾಗಿ. ಓಕೆನಾ? ಮಂಜವ್ವ ಅಂತ ಹೇಳಿ. ಈಗ ಈ ಕತೆ ಹೆಂಗೈತಿ ಏನೈತಿ ಅಂತ ನಾನು ಬಾಯಿಲೇ ಹೇಳಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಕತೆನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವಾಗ ನೋಡ್ಬರ್ರಿ. ಹಂಗೆ ಹಳ್ಳಿ ರೈತನ ಬಡ ಜೀವನದ ಕತೆಗೂ ಕೂಡ ಸಪೋರ್ಟ್ ಮಾಡಿರಿ. ಇನ್ನೂ ವ್ಯೂಸ್ ಜಾಸ್ತಿ ಬರಲಿ. ಯಾಕೋ ಭಾಳ ಅಂದ್ರೆ ಭಾಳ ಕಡಿಮೆ ಬರತ್ತಾವು. ಒಂದು ತಾಸಿಗೆ ಒಂದು ಸಾವಿರ ವ್ಯೂಸ್ ಬರೋದು, ಇವಾಗ ಆರು ತಾಸಿಗೆ ಇನ್ನೂ ಒಂದು ಸಾವಿರ ವ್ಯೂಸ್ ಕೂಡ ಆಗ್ತಾ ಇಲ್ಲ. ತುಂಬ ಬೇಜಾರಾಗಿ ಒಂದು ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ, ಯಾಕೆ ಈ ರೀತಿ ಆಯಿತು, ಏನಾಯಿತು ಅದರಲ್ಲಿ ಪ್ರಾಬ್ಲಮ್ ಅಂತ ಹೇಳಿ. ಬಟ್ ಈ ಕತೆನೂ ನೋಡಿ ಸಪೋರ್ಟ್ ಮಾಡಿ, ಎರಡಕ್ಕೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ನಾಯಿ ಮನೆ ಮುಂದಂಗ ಓ ಓ ಓ ಓ ಅಂತ ಹೇಳಿ ಬರೀ ಮನೆ ಮುಂದೆ ಇರ್ತಾವ. ಏ ಹಚ್ ನಡಿ ಆ ಕಡೆ, ಬರೀ ಎಲ್ಲೇ ಸಾಯ್ತಿರ್ತಾವ. ಈಕೆಲ್ಲೋದೋ ಏನೋ. ಈಕಿ ಪ್ರಿಯಾ ಯಮಕ್ ಮಾಡ್ಕೊಂತ ಬರೀ ಅಡ್ಡಾಡ್ದ ಆಗ್ತೈತಿ ಈಕಿ. ಆ ಪಾರ್ಲರ್ ಕೋನಿ ಈ ಪಾರ್ಲರ್ ಕೋನಿ ಅಂತೆ ಒಂದಿನಾರ ಮನ್ಯಾಗ ಇದ್ದಾಳನ ನೆಟ್ಟ ಇರಂಗಿಲ್ಲ. ನಮ್ಮ ಅತ್ತಿ ಆಕಿ ಹೇಳಿದ ಕೆಲಸ ಒಂದು ಮಾಡಂಗಿಲ್ಲ. ಒಂದು ಹೇಳಿ ಒಂದು ಅಂತತಿ, ಒಂದು ಹೇಳಿ ಇನ್ನೊಂದು ಅಂತತಿ. ನಾ ಒಂದು ಹೇಳ್ತಾವ ಅದೊಂದು ಹೇಳ್ತತಿ. ಅಯ್ಯೋ ಅಕ್ಕಿ ಕಾಲಕ್ಕೆ ಸಿಕ್ಕ ನನಗರ ಸಾಕು ಸಾಕಾಗಿ ಹೋಗ್ತತವ. ಹಾಂ, ಈಕೆಲ್ಲಿ ಹೋದ್ಲು ಕಾಣಿಸಬಾಳಲ್ಲ ನಮ್ಮ ಅತ್ತಿ. ಹಾಂ, ಮಾವಂತೂ ಯಾವಾಗ ಇರ್ತಾನೋ ಇರೋದಿಲ್ಲ, ನೆಟ್ಟಗ ಮನ್ಯಾಗ ಬೇರೆ ಇರಂಗಿಲ್ಲ. ಹ್ಞೂ ಅಷ್ಟೇ. ನಮ್ಮ ನಾಯಿ ಎಲ್ಲಿ ಕುಂತತೆ, ಈ ನಾಯಿ ನೋಡಿ ಬಂದು ಇಲ್ಲಿ ಮಂಚದ ಮೇಲೆ ಕುಂದ್ರಾಕತ್ತೈತಿ. ಇವಕ್ಕೆ ನಾಯಿಗಳಿಗೆ ಏನು ಮಾಡ್ಬೇಕು ಏನೋ, ಇವನ್ನ ಹಿಡ್ಕೊಂಡು ಹೋಗಿ ಹೋಗೋರು ನೋಡಿ ಯಾರು ಬಂದು. ಸಾಕಾಗೈತಿ ನಾಯಿಗಳ ಕಾಲಾಗ. ಯಾರ ಕರ್ದಂಗ ಆತಲ್ಲ, ಯಾರು ಕರೆದ್ರೇನು? ಈಗ ಏನು ನಾಯಿ ಬೊಗಳಿರನು ಕರ್ದಂಗ ಆಕತ್ ನಮ್ಮ ಅತ್ತಿಗೆ. ಯಾರಿಲ್ಲ ತಗೋರಿ ಅತ್ತಿ. ಕರ್ದೇನವಾ ಮಂಜವ್ವ? ಹಾ, ಕರ್ದಂಗಾತು. ಯಾರಿಲ್ರತಿ, ಯಾರಿಲ್ರಿ. ನಿಮ್ಮ ಮಾವ ನಿಮ್ಮ ಮಾವ ಎಲ್ಲಿ ಹೋಗ್ಯಾನೋ ನಂಗೆ ಗೊತ್ತಿಲ್ವ, ಎಲ್ಲಿ ಹೋಗ್ಯಾನೋ ಏನೋ. ಯಾಕೆ ನಿಮ್ಮ ಮಾವ ಎದಕ್ ಬೇಕಾಗಿತ್ತು? ಅಯ್ಯೋ ಅತ್ತಿರ, ನಾನು ಮಾವನ್ ಕೇಳಿಲ್ರಿ. ನೀವು ಯಾರೋ ಕರ್ದಾರಂದ್ರಲ್ಲ, ಯಾರಿಲ್ಲ ಅಂತ ಹೇಳಿನಿ. ನೀವು ನೋಡಿದ್ರೆ ಮಾವಾರ ಅಂತಾರಲ್ಲ, ಯಾರಿಲ್ಲ ಅಂತ ಹೇಳಿನ. ಸರಿ ಇರ್ಲಿ ತಗೋರಿ. ಏನ್ರ ಉಣ್ಣಾಕ ಹಚ್ಚಲೇನ್ರಿ? ಅಡ್ಡಾಡಕ ಅಡ್ಡಾಡಕ್ಕೆ ಈಗ ಎಲ್ಲಿ ಹೋಗ್ಲಿ? ಹಾಂ, ನಿಮ್ಮ ಮಾವ ಅಡ್ಡಾಡಕ್ಕೆ ಹೋಗ್ಕಾನ ಬಿಡು. ನಾನು ಎಲ್ಲಿ ಹೋಗ್ಲಿವ? ನಾನು ಒಂದು ತಾಸು ಮಕ್ಕೋಬೇಕಂತೆ ಬನ್ನಿದ, ಅಲ್ಲೇ ಕುಂತಿದ್ನೆ ಈಕಿ ಜೊತೆ ಸರೋಜನ್ ಜೊತೆ ಕುಂತು ಕುಂತು ಸಾಕಾಗಿ ಮಕ್ಕೊಂದ್ರಾತಂತ ಬನ್ನಿ. ಮತ್ತೆ ಏನು ಮಾಡೋದು? ಹಾಂ, ಅದಕ್ಕೆ ಬನ್ನಿ ನೋಡಿ ಬನ್ನಿ. ಅಲ್ಲ ಆಕಿ ಮುದುಕಿನ ಅಲ್ಲ ನಾ ಒಂದು ಕೇಳಿ ಇದೊಂದು ಹೇಳ್ತತಿ. ಈಕಿ ಕಾಲಾಗಂತೂ ತಲಿ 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 ಬಡ್ಕೋಬೇಕು ನಾನು. ಹ್ಞೂ, ಏನು ಮಾಡಕತ್ತಿ? ನಮ್ಮ ಮನೆ ಬಾರ್ದಾಗ ಇದ್ದಂಗೆ ಅನುಭವಿಸಬೇಕಾಕತ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಅಲ್ರಿ ಅತ್ತೀರ, ಊಟ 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 ಮಾಡ್ತಾರೇನು? ಅವು ಮಂಗ್ಯ ಅಲ್ಲ? ಹೌದು, ಮಂಗ್ಯ ಎಲ್ಲ ಜಿಗದಾಡಿ ಹಂಚೆಲ್ಲ ಹೋಗೇ ಬಿಟ್ಟಾವ. ಈ ಕಡೆ ಹೂವು ಹಾಕ್ಬೇಕು. ಆ ಕಡೆ ಪ್ರಿಯಾಗಳು ಮನೆ ಮ್ಯಾಗ ಅದಾವ. ಆ ಕಡೆ ತೆಗೆದು ಈ ಕಡೆ ಹಾಕೊಂಡ್ ತಗೋ ಹೇಳ್ತಾನ ಒಂದು ಈಟ ಒಂದು ಎರಡು. ಹಾಂ, ಮತ್ತು ಮಳೆ ಅದು ಬಂದ್ರೆಲ್ಲ ಸೋರ್ತತೆ, ಹೇಳ್ತಾನ ತಗೋ ನಾನು. ಬರಲಿ. ಎಲ್ಲಿಗೆ ನಿನ್ನ ಗಂಡ ಕಾಣವಲ್ಲ ಬೆಳಗಿಂದ? ಅಯ್ಯೋ ಅವರೇ, ಅವ್ರು ಯಾವ ಮನೆಗೆ ಬರಬೇಕು? ಬರೀ ಆ ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ, ಅಡ್ಡಾಡ್ದ ಆ ಕೆಲಸ ಮಾಡೀನಿ ಈ ಕೆಲಸ ಮಾಡೀನಿ ಅಂತೇಳಿ ಎಲ್ಲಿ ಹೋಗ್ಯಾರೋ ಏನೋ. ಬರ್ರಿ ನೀವು ಉಣ್ಣಾಕಿತ್ತನು ಊಟ ಮಾಡ್ಬರ್ರಿ.
ಹೌದನ? ಮಂಗೆ ಬಂದು ಜಿಗದಾಡುದನ? ಜಿಗದಾಡೋಲ್ಲ ಬಿಡು. ಏನಿ ನಾಯಿ ಇಲ್ಲಿ ಯಾಕೆ ಬಿಟ್ಕೊಂಡಿದನ? ಆ ಕಡೆ ಎತ್ತರ ಕಟ್ಟಬೇಕಿಲ್ಲ. ಅಯ್ಯೋ ಚೋನ, ಈಕಿ ಕಾಲ ಸಾಕಾತೆಪ್ಪ, ಸಾಕಾಗಿ ಹೋತ. ಯಾಕ ತೆಲು ಸಾಕತ್ತೇನ? ತೆಲ್ಲು ಸಾಕತ್ರ ಒಂದು ತೆಲು ಗುಳಿಗೆದು ಹಾಕೋಬೇಕಿಲ್ಲ? ತಲೆ ಹಿಡ್ಕೊಂಡು ನಿಂತಿ ಹಿಂಗ ಬಾಗಲಾಗ ಮದುವೆ ಆದ ಹೆಣ್ಮಗಳ ಮುತ್ತೈದ ಮಗಳ ಹಿಂಗ ಹನಿಗಿನಿ ಹಿಡ್ಕೊಂಡು ನಿಂತು ಬರ್ತೀವ. ನಡಿ ಒಳಗೆ. ತೆಲ್ಲು ಸಿರ ಒಂದು ಒಂದು ತಾಸ ಆ ಕಡೆ ಈ ಕಡೆ ಉಳ್ಳಾಡ, ಕಡಿಮೆ ಆಕತಿ. ಅಯ್ಯೋ ಅತ್ಯಾರ, ತಲೆ ಉಸಾತಿಲ್ರಿ. ನೀವು ಮಾತಾಡೋ ಕರ್ತಕ ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗತ್ತೆ. ನಾನೊಂದು ಹೇಳಿ ನೀವೊಂದು ಹೇಳ್ತಾರೆ, ನೀವೊಂದು ಹೇಳಿ ನಾನೊಂದು ಹೇಳೋದು, ಹಂಗಾಗಿ ಹಿಂಗಾಗಿ ಬಿಡತ್ತೆ ನಮ್ಮ ಬಾಳಿ. ಏನು ಮಾಡ್ದು? <laughs> ಏನವ ಹಿಂಗೆ ಕಾಮಿಡಿ ಮಾಡ್ತಾರೇನ? ಅಯ್ಯೋ ನಿನ್ನ ಶಿವನ, ನಡಿ ಈ ಕಡೆ ಶಾನೆಳತಿ ನಡಿ ಒಳಗೆ. <laughs> ಏನು ಹುಚ್ಚುಡಿಗ ಏನೋ, ನಾನೇನೋ ನಿಂತಿಗೆ ಸೇ ನಗತಾಳಿಕ್ ನಮ್ಮ ಅತ್ತಿ. ಅಯ್ಯೋ ದೇವ್ರ. ಊಟ ರೀ ಅತ್ತಿ, ಊಟ ಮಾಡ್ಬೇಕಿಲ್ರಿ? ಊಟ ಊಟ ಊಟನಾ? ಅಯ್ಯ ನಂಗೇನು ಕಿವಿ ಕೇಳಂಗಿಲ್ಲೇನ? ಇಂಥ ಪರಿ ಜೋರ್ ತೀರತ್ತಿದ್ಯಲ್ಲ ಏನಿನ ಮುಳ ತಂದ ಕಾಸ. ಅಲ್ಲ ಯವ್ವ, ಇಟ್ಟೋತನ ಊಟ ಊಟ ಅಂತಂದ್ರ ಅದು ಇದು ಮಾತಾಡಿಲ್ಲ, ಈಗ ಜೋರ ಮಾತಾಡ್ರೆ ನಾನು ಕಿವಿ ಕೇಳಂಗಿಲ್ಲ ಅಂತ. ಮತ್ತೆ ಕಿವಿನೇ ಕೇಳಂಗಿಲ್ಲ ಕಿವಿಡಿಗೆ. ಮತ್ತೀಗ ಹಿಂಗಂತ ಏನ್ ನಮ್ಮ ಅತ್ತಿಯೋ ಏನೋ. ಬರಿ ಬರಿ ಅತ್ತೀರ, ಊಟ ಮಾಡಂತ್ರೆ. ರೊಟ್ಟಿ ಮಾಡ್ಯಾನ, ತಿಂದು ಹೋಗಂತ್ರೆ. ರೊಟ್ಟಿ ಮಾಡ್ಯಾ? ಓ ಹೌದನ? ಮತ್ತೆ ಈಕೆ ಪ್ರಿಯಾ ಏನು ಮಾಡ್ಯಾಳ? ಆಕೆ ಏನ್ ಮಾಡ್ಯಾಳ ನಂಗೆ ಗೊತ್ತಿಲ್ರಿ ಅತ್ತರ. ಆಕೆ ಹೊರಗೆ ಬಂದಿಲ್ರಿ, ಎಲ್ಲಿ ಹೋಗ್ಯಾಳೋ ಏನೋ. ಬರೇ ಅಲ್ಲಿ ಇಲ್ಲಿ ಅಡ್ಡಾಡ್ತಾಳ್ರಿ ಆಕೆ, ಏನ್ ಮಾಡ್ತಾಳೆ ಏನೋ ನನಗೆ ಗೊತ್ತಿಲ್ರಿ ಅತ್ತರ. ನೀವು ಹೋಗಿ ಕೇಳ್ರಿ, ಹೇಳ್ತಾಳ್ರಿ ನಿಮ್ಗೆ. ಒಂದ್ ಸ್ವಲ್ಪ ಹಗರ ಮಾತಾಡ, ನನಗೆ ಕಿವಿ ಕೇಳ್ತಾವ. ನೀ ಇಂಥ ಪರಿ ಹೋದ್ರಿ ನನ್ನ ತಲೆ ನೋವು ಬಂದ್ಬಿಡ್ತದ ಮತ್ತ. ಏನು ಇಡೀ ಊರಿಗೆಲ್ಲ ಕೇಳಿಸ್ಲಿ ಅಂತ ಹೋದ್ರಾತೇನ ಜೋರ್ ಜೋರ? ಅಯ್ಯ ಇಲ್ರಿ ಅತ್ತಾರ, ನಿಮಗೆ ಕೇಳಿಸ್ಲಿ ಅಂತ ಹೋದ್ರಾಕತನ, ನೀವು ನೋಡಿದ್ರಿ ಹಿಂಗಂತಾರಲ್ಲ. ಬರ್ರಿ ಒಂದ್ ರೊಟ್ಟಿ ತಿಂದು ಹೋಗಂತ್ರೆ, ಕುಂದ್ರ ಬರ್ರಿ ಮಂಚದ ಮೇಲೆ ಒಂದಿಟ ಗಾಳಿ ತನ್ನಗ. ಈಗೇನಂತಾಳ ನನಗೆ ನಡಿ ಅಂತಾಳ, ಊಟ ಮಾಡ್ಬಾ ಅಂತಾಳೆ, ನಡಿ ಅಂತಾಳ. ನನಗ ನಡಿ ಅನ್ನತ್ತ. ಮತ್ತೆ ಈಕಿ ಮನಿ ಮುಂದೆ ನಾನು ಯಾಕೆ ನಿಂದ್ರಲಿ? ನಡಿ ಆ ಕಡೆ ನಡಿ ಅಂದ್ಮೇಲೆ ಹೋದ್ರಾತ. ರೊಟ್ಟಿ ಕೊಡ್ತಾನಂದ್ಲು, ಈಗ ನೋಡಿದ್ರೆ ಪ್ರಿಯಾಂಕ ಕೈ ಕೊಡ್ದಂದ್ರ ನಡಿ ಅಂತ ನನಗ. ಅಯ್ಯ ಅತ್ತಿರ ನಿಂದ್ರಿ, ಯಾಕ್ರಿ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹಂಗ ಹೊಂಟ್ರಲ್ಲ. ನಡಿ ಅಂದ್ಮೇಲೆ ಇಲ್ಲಿಂದ ಏನ್ ಮಾಡಲಿಲ್ಲ ನಾನು. ನಡಿ ಅಂದ ಕಾಸಿಗೆ ಮತ್ತೆ ನಾನು ಊಟಕ್ಕೆ ಕರ್ತೀಯೇನ? ಹೋಗು, ನಿನ್ನ ಮನೆಗೆ ಯಾವ ಬರ್ತಾನೆ? ಏನ್ ನನ್ನ ಮನೆಯಲ್ಲೇನ? ಅಯ್ಯ ಅತ್ತಿರ ಬರ್ರಿ, ಒಂದು ರೊಟ್ಟಿ ತಿಂದು ಹೋಗ್ಬರ್ರಿ ಅತ್ತಿರ. ಅತ್ತಿರ ನಿಮ್ಮ ಮಗ ಬರ್ತಾರ ಬರ್ರಿ ಈಗ. ನನ್ನ ಮಗ ಬರಾನ ಕಳ್ಸೊಂದಿಟ್ಟ. ಹಾ ನಾನು ಇದಕ್ಕೆ ಹೊಕ್ಕನಂತ ಹೇಳ್ತಾನ ಅವಂಗ. ಏನದು ತೀರ್ಥಯಾತ್ರೆ ಎಲ್ಲಾರು ಹೊಕ್ಕಾರಂತ, ಅದಕ್ಕೆ ನಾನು ಹೊಕ್ಕನಂತ ಹೇಳ್ತಾನ. ನೋಡೋಣ ಏನಂತ ನಾವು. ಅವನು ಕೇಳ್ತಾನ ಇನ್ನೊಬ್ಬ ನಾವು ಅವಂತೂ ಇಲ್ಲದಲ್ಲ ಲಕ್ಷ್ಮಿಯ ಒಂದು ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ, ಒಂದು ರೂಪಾಯಿ ಕೊಡಂಗಿಲ್ಲ ನನಗೆ. ಹ್ಞೂ ಕೇಳ್ತಾನೆ ಈ ಸರಿ ಹೆಂಡತಿಗಷ್ಟ ಕೊಡ್ತಾನ, ಮಕ್ಕಕ್ಕೆ ಬಡ್ಕೊಳಕ್ ಬನ್ನ. ಹಾಂ ಕೇಳ್ರಿ ಅತ್ತಿರ ಕೇಳ್ರಿ. ಹಾಂ ಬರೋಣ ಕೇಳ್ರಿ. ಲಕ್ಷ್ಮಣ ಮನ್ಯಾಗ ಅದಾನ ನೋಡ್ರಿ, ಹೋಗ್ರಿ ಕೇಳ್ರಿ. ಏನೈತೆ ಮನ್ಯಾಗ? ಏನೈತ್ಲೆ ಮನ್ಯಾಗ? ಚಂದಾಗಿ ಹೇಳು. ಅತ್ತಿರ ಲಕ್ಷ್ಮಣ ಮನ್ಯಾಗ ಅದಾನ ನೋಡ್ರಿ, ಲಕ್ಷ್ಮಣ ಮನ್ಯಾಗ ಅದಾನ, ಹೋಗ್ರಿ ಕೇಳೋಗ್ರಿ ಹೋಗ್ರಿ. ಓ ಹೌದೇನ, ಮನ್ಯಾಗ ಅದಾನ? ಕೇಳ್ತಾನ ಕೇಳ್ತಾನ. ಮತ್ತೆ ನಿಮ್ಮಪ್ಪ ಇಲ್ಲನ ಮನ್ಯಾಗ? ಅಯ್ಯೋ ಅವ್ರೆಲ್ಲಿ ಇರ್ಬೇಕ್ರಿ, ಆ ಊರಿ ಊರಂತ ಅಲ್ಲಿ ಇಲ್ಲಿ ಕೆಲಸ ಮಾಡ್ಸಕ ಹೋಗಿರ್ತಾರ. ಬರ ಹೇಳ್ತಾನ ತಗೋರಿ ನಾನು. ಹಾಂ ಅಯ್ಯ ಅತ್ತೆ ಯಾವಾಗ ಬಂದ್ರಿ? ಈಗ ಬಂದ್ರೇನ? ಯಾವಾಗ ಬಂದ್ರ ಮಂಜುವಕ್ಕ? ಅತ್ತಿರ ಏನು ಮಾತಾಡ್ರೆ ಸುಮ್ಮನೆ ಅದಾರ, ನಾ ಮಾತಾಡಿದ್ ಕೇಳ್ಸಂಗಿಲ್ಲೇನವ, ನೀ ಮಾತಾಡಿದ ದೊಡ್ಡ ಕೇಳಿಸತ್ತೇನೋ ಅವ್ರಿಗೆ. ಅಲ್ಲ ಎಲ್ಲೋಗಿದ್ಯಾ ನೀನು? ತಗೊಂಬಂದ ಕೆಲಸ ಮನ್ಯಾಗ ಇರಂಗಿಲ್ಲ ಅಂತಿಲ್ಲ. ಏನ್ ಬರೀ ಅಡ್ಡಾಡ್ದ ನಿನ್ ಕೆಲಸ? ಈಗ ಯಾ ಪೌಡರ್ ಮೆತ್ಕೊಳಕ್ ಹೋಗಿದೇವ?
ಅಯ್ಯೋ ಅತ್ತಿರ, ನಾನೆಲ್ಲಿ ಹೋಗ್ರಿ, ನಾನು ಹೈಬ್ರೋ ಮಾಡಿಸ್ಕೊಂಡು ಬನ್ರಿ. ನಾಳೆ ಈದಿತ್ತಲ್ರಿ ನಮ್ದು ಮದ್ವೆ ಆದ ದಿನ ಐತ್ರಿ, ಅದಕ್ಕಾಗಿ ಹೋಗಿ ಹೈಬ್ರೋ ಮಾಡಿಸ್ಕೊಂಬನ್ರಿ. ನೋಡ್ರಿ ಎಷ್ಟು ಚಂದ ಕಾಣಕತ್ತನ. ಲೈಬ್ರರಿಗೆ ಹೋಗಿದ್ದಿ? ಈಗ ಎದಕ್ಕೆ ಹೋಗಿದ್ದಿ ಲೈಬ್ರರಿಗೆ? ನೀನೇನು ಸಾಲಿ ಕಲಿಯಾಕತ್ತಿದ್ದೆ, ಏನು ಮಾಡಕತ್ತಿದ್ದಿ ಅಂತ ಲೈಬ್ರರಿಗೆ ಹೋಗಿದ್ದಿ? ಅಯ್ಯ ನಿನ್ನ ಮೂಳ ತಗೊಂಬಂದ್ ಕಸ ಮನ್ಯಾಗಿನ ಕೆಲಸ ಮಾಡಂದ್ರ ಓದಾಕ ಹೊಕ್ಕಾಳ ಅಂತ ಲೈಬ್ರರಿಗೆ. ಹ್ಞೂ ಚಂದಕ ಅಂತಿದ್ದಿ ಬಿಡು, ಲೈಬ್ರರಿ ಗಿಬ್ರರಿ ಅಂತೇಳಿ. ಅಲ್ಲಲ್ಲ ನಿಮ್ಮ ಅಪ್ಪ ಭಾಳ ಸಾಲಿ ಕಲ್ಸ್ಬಿಟ್ಟಾನ ಅಂತಾಳಿಕಿ ಲೈಬ್ರರಿ ಅಂತ ಲೈಬ್ರರಿ. ಮಂಜವಕ್ಕ, ಈ ಅತ್ತಿಗೆ ಅತ್ತ ಕಿವಿನಾಗ ಅಳವತ್ತಿ ಬಂದು ಹೋಗಿಬಿಟ್ಟಾವ. ನಾನು ಹೈಬ್ರೋ ಅಂದ್ರ ಲೈಬ್ರರಿ ಅಂತ. ಯವ್ವ, ಹುಬ್ಬು ಕಟ್ ಮಾಡಿಸ್ಕೊಂಬರಕ್ ಹೋಗಿದ್ನಿ ಮುದಿಯಕಿ. ಹುಬ್ಬು ಇವು ಹುಬ್ಬು ಅದಾವಲ್ಲ, ಅವನ ಕಟ್ ಮಾಡಿಸ್ಕೊಂಬರಕ್ ಹೋಗಿದ್ನಿ. ಏ ನಿನ್ನ ಕಿವುಡು ಮುದಕಿ ತಗೊಂಬಂದ ಕಾಸ. ಅಯ್ಯೋ ಹುಚ್ಚು ಮುಳ ತಗೊಂಬಂದ ಕಾಸು ನನ್ನ ಕಿವುಡು ಮುದಕಿ ಅಂತಿದ್ಯೇನ ನೀನು? ಹಾ, ಇಂಥದೆಲ್ಲ ಚಂದ ಮಾತಾಡ ಕಲ್ತಿದ್ದಿ ಬಿಡು. ಹ್ಞೂ, ನಿನ್ನ ಮಕದಾಗ ನಡಿ ಲಕ್ಷ್ಮಣದ ನನ್ನ ಕರಿಯವನ ಮನ್ಯಾಗ ಅಡಿಗೆ ಗಡಿಗೆ ಮಾಡಿಯೋ ಇಲ್ಲ? ಅತ್ತೆ ಹಂಗ ಅಂತ ಬಿಡ್ಲೆ, ನೀ ಯಾಕೆ ತಲೆ ಕೆಡ್ಸ್ಕೊತಿದ್ದಿ? ಏನ್ ಮಾಡತ್ತಿದ್ದೆ? ಎಲ್ಲಿಗಿದ್ದೆ? ಇಬ್ರು ಮನುಷ್ಯ ಬರಕ್ ಹೋಗಿದ್ದೆ? ಹಾ, ಚಂದ ಕಾಣಕತ್ತಿ ಬಿಡು. ನಡಿ ನಡಿ, ನಿಮ್ಮ ಮನೆಗೆ ಬರ್ತಾಳ ಅಂತಕಿ. ನಮ್ಮ ಮನೆಗೆಲ್ಲ ಹಂಚ್ ಬಿದ್ದಾವಲ್ಲ, ನಮ್ಮ ಮನೆಗೆ ಬರ್ತಾಳಕಿ. ಹ್ಞೂ, ನಿಮ್ಮ ಮನೆಗೆ ಬರ್ತಾಳ ಅಂತ ಕರ್ಕೊಂಡು ಹೋಗು. ಹ್ಞೂ, ಆಕಿ ಇದ್ದಾರ ಮನೆಗೆ ಬರಾಕ್ ಬಾ, ಇಲ್ಲ ಇದ್ದಾರ ಮನೆಗೆ ಯಾಕೆ ಬರ್ತಾಳಕಿ? ಬರಂಗಿಲ್ಲ ಆಕಿ ನಮ್ಮ ಮನೆಗೆಲ್ಲ. ನಿಮ್ಮ ಮನೆಗೆ ಬರ್ತಾಳ ಅಂತ ಕರ್ಕೊಂಡು ಹೋಗಿ ರೊಟ್ಟಿ ಮಾಡ್ಬೇಕಂತ ಆಕಿಗೆ ತಿನ್ನಾಕ ರೊಟ್ಟಿ ಕೊಡ್ಬೇಕಂತ ನೋಡು. ಹೋಗಿ ರೊಟ್ಟಿ ಮಾಡ್ಕೊಡೋ ಒಂದಿಟ ಒಂದೆರಡು ಪ್ರಿಯ. ಅಯ್ಯೋ ಶಿವನ, ಈ ಕಿವುಡು ಮುಂದಕ್ಕಿಗೆ ನಾನು ರೊಟ್ಟಿ ಮಾಡ್ಕೊಡ್ಬೇಕೇನ? ನಾನು ನನಗೆ ತಿನ್ನಕ್ಕಾಗತ್ತಂತೇಳಿ ಒಂದಿಟ್ಟು ಮ್ಯಾಗಿ ಮಾಡ್ಕೊಂತಿದ್ದಾನ, ಈಕಿಗೆ ರೊಟ್ಟಿ ಮಾಡ್ಕೊಡ್ಬೇಕನ? ಹಿಟ್ಟ ಇಲ್ಲ ಈಕಿಗೆ ಅಲ್ಲಿ ರೊಟ್ಟಿ ಮಾಡ್ಕೊಡ್ಲಿ. ನಿನ್ನ ಕಡೆ ಇದ್ರು ಕೊಡು, ಅವನ ಒಂದು ಎರಡು ಕೊಡ್ತಾನೆ ತಿನ್ವಾಳೆ ಯಾಕಂತ. ಹ್ಞೂ, ಬಂದಾಕಿನ ಹಂಗೆ ಏನು ಕಳ್ಸೋದು ಮತ್ತೆ. ಹ್ಞೂ, ಈಗೇನು ಮನೆ ಬಿಟ್ಟಿಲ್ಲೇ ಬಂದಾಳು ನಮ್ಮಿಬ್ಬರಂತೆಕ. ಅಲ್ಲೇ ಹೊಕ್ಕನ್ ನಾನು ಅಲ್ಲೇ ಹೊಕ್ಕನ್ ಅಂತ ಹೋಗಿದ್ದು ಮಗಳಂತೆಕ. ಈಗ ನಾವು ಬೇಕಾತಾನೆ ಈಕಿಗೆ? ಹ್ಞೂ, ಯಾವಾಗ ಮಗಳು ಬೇಕೋ ಯಾವಾಗ ನಾವು ಬೇಕೋ ಒಂದು ಗೊತ್ತಾಗಂಗಿಲ್ಲ. ನಮ್ಮ ಮನೇಲಿ ಹಾಳು ಹಿಡ್ಕೊಂಡು ಹೊಂಟ್ರನು ನೋಡಾಕ್ ಬರಂಗಿಲ್ಲ. ಅಲ್ಲಿ ಮಗಳ ಮನೆಗೆ ಒಂದಿಟ್ಟು ಏನ್ರ ಕುಯ್ಕ್ ಅಂದ್ರೆ ಸಾಕು ಓಡೋಕ್ ಕಳಕಿ ಓಡು ಮದಕ್ಕೆ ತೊಗೊಂಬಂದ ಕಾಸು. ಹೋಗ್ಲಿ ಬಿಡವಾ, ಏನ ಅತ್ತಿಗೆ ಯಾರು ಹಂಗ ಅಂತಾರೇನು? ನಡಿ ನಡಿ, ಶಾನಾಳ ನಡಿ. ಯವ್ವ, ನಿನ್ ನಿಂಗೆ ಇನ್ನೊಂದು ವಿಷಯ ಗೊತ್ತಿಲ್ಲ? ಯವ್ವ, ಶಾಂತಕದಾಳಲ್ಲಿ ಆಕೆ ಮ್ಯಾರೋ ಇದೇವ ಬೇನ್ ಗಿಡದಾಗಿಂದ ದೆವ್ವ ಬಂದು ಹೋಗ್ತೈತಂತೆ. ಆಟ ಆಡತಿದ್ರಂತ ಸಣ್ಣ ಹುಡುಗರ ಆಕೆ ಆಟ ಆಡತಿದ್ರಂತ ಅವರೆಲ್ಲ. ಏನು ಏನು ಅಂತಾರಲ್ಲವ ಚೌಕಬಾರ ಅದನ್ನ ಆಡುವಾಗ ಏನ್ ಆತಿದ್ರಂತ, ಬೇನ್ ಗಿಡದಾಗಿಂದ ದೇವ್ ನನ್ನ ಮೈಯ ಬರ್ಲಿ, ಬೇನ್ ಗಿಡದಾಗಿಂದ ದೇವ್ ನನ್ನ ಮೈಯ ಬರ್ಲಿ, ಬೇನ್ ಗಿಡದಾಗಿಂದ ದೇವ್ ಈಕಿ ಮೈಯ ಹೋಗ್ಲಂತ ಆಟ ಆಡತ್ತವಂತ ಹುಚ್ಚರಂಗ ಮುದುಕ್ಯಾರಾಗ್ಯಾವ. ಅದು ಏನ್ ಮಾಡ್ಬಿಟ್ಟದಂತ ಶಾಂತಕರ ಮ್ಯಾಲ ಹೋಗ್ಬಿಟ್ಟಂತೆ. ಅವ್ವ, ಓ ನನಗರ ಗಾಬ್ರಿ ಗೊತ್ತೇನು? ಆ ಆಕೆ ನೋಡ್ರೆ ಭಯ ಆಗತ್ತ ನನಗೆ. ಹ್ಞೂ, ಯವ್ವ, ಈ ಕಿವುಡು ಮುದುಕಿ ಮುಂದೆ ಹೇಳಿ ಡಂಗುರ ಸಾರ್ತಾ ಮತ್ತೆ ಆಕೆ ಮುಂದೆ ಹೇಳಕ್ ಹೋಗ್ಬೇಡ. ಹಾಂ, ಅವ್ರ ಮನೆಗೆಲ್ಲ ಯಾರ ಮುಂದೆ ಹೇಳ್ಬೇಡ ಅಂದಾರ. ನಾನು ಅಲ್ಲಿ ಇದ್ನಲ್ಲ, ನಾನು ನೋಡಿದ್ದೆ ಅಷ್ಟೇ ಅವಾಗ. ಯವ್ವ, ಆಕೆ ನಂಗಿಲಿ ನೋಡ್ಬಿಡ್ದಂದ್ರೆ ಹೆಂಗೆ ನಗ್ತಾಳ ಅನ್ನಕ್ಕೆ ಆಹಾ ಹಾ ಆಹಾ ಹಾ ನಗ್ತಾಳ. ನನ್ನ ಕಾಲ್ ಗಡ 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 ನಡಿಬಿಟ್ಟು ನೋಡುವ. ಯವ್ವ ಶಿವಣ, ಹೌದೇನ? ಹಂಗೆಲ್ಲ ಅಂದ್ಬಿಟ್ರೆ ಬಂದ್ಬಿಡ್ತಾವೇನವ? ಅಯ್ಯವ್ವ, ನನಗೆ ಕಾಲ ನಡ್ಬೇಕತ್ತ ನೋಡು. ಅದ ಮೊದ್ಲು ನಾನು ಭಾಳ ಚಂದ ಅದನ, ನಾನು ನೋಡಿ ಗಿಡಿ ನನ್ನ ಮೈಯಾಗ ಹೋಗ್ಕೊಂಡ್ರೆ ಏನು ಮಾಡ್ತೀವ? ನಾನಂತೂ ಬಂದ ಬರಂಗಿಲ್ಲ, ಮುಂದೆ ಬರೋದಾದ್ರೆ ತಲೆ ಮೇಲೆಲ್ಲ ಮುಸುಕ್ ಹಾಕೊಂಡು ಬರ್ಬೇಕಂತ. ಏನು ಮಾತಾಡತ್ತಾರಲ್ಲ ಇಬ್ರು ಗುಸು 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 ಗುಸು. ಹಾ, ವಾರಗಿತ್ತ ಸೇರಿ. ಹ್ಞೂ, ಬಾರಿ ಇದ್ರ ಬಿಡು. ಇಬ್ರು ಅಕ್ಕ ತಂಗಿ ಸೇರಿ ಚಂದಗ ಮಾತು ಹಚ್ಚಿದ್ರಿ. ನನಗೆ ಕೇಳಿಸಬಾರ್ದಂತ ಹಗುರ ಮಾತಾಡ್ತಾರೆ ನಲ್ಲೇ ಗುಸು ಗುಸು. ಆ, ನಿಮ್ಮನ್ನ ನಡ್ರಿ, ಊಟ ಗಿಟ ಹಾಕ್ತಾರೆ ಏನ್ ಇಲ್ಲೇ ಬಾಗಲ ನಿಂತ್ಕೊಂಡು ಮಾತಾಡ್ತಾರ? ಯಾಕ್ರಿ ಅತ್ತೆ, ಮಗಳ ಮನೆ ಬಿಟ್ಟು ಹೊರ ಕಳ್ಸಿಲ್ಲ ಏನ್ರಿ ನಿಮ್ಮನ್ನ?
ಹೊರಗಡೆ ನಿಂದ್ರಿಸಿ ಹಾಕ್ತಿದಿ ನನಗೆ ಊಟ? ಹೊರಗಡೆ ನಿಂದ್ರಿಸಿ ಹಾಕ್ತಿದ್ದಿ ನೀನು? ಯವ್ವ, ನೀನು ಮುದ್ದಿನ ಸೊಸೆ ಅಂತ ಮುದ್ದಾಡ್ತಿದ್ನಲ್ಲ ನಿನ್ನ ನಿನ್ನ. <laughs> ಅಯ್ಯೋ ಶಿವನ ಯಕ್ಕ, ಈಗ ಕಾಲಾಗ ನಾವಿಬ್ರು ಸತ್ತೋಕ ಯವ್ವ. ಇರಾತ ಬಿಡು, ಅವ್ರೊಂದು ನಾವೊಂದಂದ್ರೆ ಅವ್ರೊಂದಂತಾರ. ಮತ್ತೆ ಏನು ಮಾಡಕತ್ತಿ? ನಡಿ ಆ ಕಡೆ ಒಳಗೆ ಹೋಗುನು, ತಾನ ಬರ್ತಾ ಒಳಗೆ. ಅವ್ರನ್ನೆಲ್ಲ ಬಾಗಲ ಬಿಟ್ಟು ಹೋದ್ರ ಮಂದಿ ಏನಂತಾರವ, ಮಂದಿ ಚೀಸು ಹಾಕ್ತಾರ ನಮ್ಗೆ ಕರ್ಕೊಂಡು ಹೋದ್ರ ತಡಿ ಆ ಕಡೆ. ಐತಿ ಬಾ ಬೇ ಬಾ, ಊಟ ಮಾಡಂತೆ ಬಾ. ನೀನೇನೋ ಅಂದಲ್ಲ ಆಗ ಹೊರಗಡೆ ನಿಂತು ಹಾಕಿಸ್ತಾನ ಹಾಕಿಸ್ತಾನ ಊಟ ಅಂತೇಳಿ, ಹೊರಗಡೆ ನಿಂತು ಹಾಕು ಮತ್ತೆ ಇಲ್ಲೇ ಕುಂದಿರ್ತಾನ ಕಟ್ಟಿಗೆ, ಇಲ್ಲೇ ಹಾಕಿ ತಿಂದು ಹೋಗ್ಕನ. ನೀ ಈ ಕಡೆ ಬಾ ಲೆಕ್ಕಕ್ಕಿಗೆ, ಚಂದ ಕಿವ್ಯಾಗ ಹೋಗಿ ಒದ್ರಿ ಹೇಳ್ತಾನು, ಚಂದ ಕೇಳಿಸತಕಿಗೆ ಮುದೇಕಿಗೆ. ಮಗಳ ಊಟ ಗೀಟ ಹಾಕಿಲ್ಲನ, ಇಲ್ಲಿಗೆ ಬಂದಿದಿ? ಇಷ್ಟು ದಿನ ಈ ಕಡೆ ಬರ್ತಿರ್ಲಿಲ್ಲ ಇಲ್ಲ, ಇವತ್ತು ಬಂದಿದೆಯಲ್ಲ ಅದಕ್ಕಾಗೆ ಕೇಳಿನಿ. ಅಯ್ಯ ನೀನು ಹುಚ್ಚು ಮೂಳ ತಗೊಂಬಂದೆ, ನನ್ನ ಮಗಳನ್ನ ಊಟ ಹಾಕದೇ ಇರ್ತಾಳೇನ? ಹಾಂ, ಬಂದು ಕಿವ್ಯಾಗ ಹೋದ್ರಿ ಹೇಳತ್ತಾಳ ಮತ್ತೆ ಅದನ್ನ. ಹಾಂ, ನನ್ನ ಮಗಳ ಊಟ ಹಾಕಾಗಿಲ್ಲ ಅಂತ ನಿಮ್ಮ ಮನೆಗೆ ಬಂದು ಅನ್ಕೊಂಡು ಹಂಗೆ ಬನ್ನಿ. ಯಾಕೋ ನನ್ನ ಮಕ್ಕಳನ್ನ ನೋಡುವಂಗಾಗಿತ್ತ, ಬನ್ನಿ ನೋಡಾಕ. ಏನು ಈಕಿನ ಈಕಿನ ನೋಡಾಕ ಬಂದನಂತ ನರಂಗ್ ಮಾಡ್ತಾಳ. ಹೋಗ್ರೇನು ಮೂಡ, ನನ್ನ ಮಗನ ಕರಿ ಮಾತಾಡಿ ಹೋಕ್ಕನ್ ನಾನು. ಒಳಗೆ ಬರ್ರಿ, ಒಳಗೆ ಊಟ ಮಾಡ್ಕೊಂಡು ಹೋಗುವಂತ್ರಿ. ಹಾಂ, ಇಲ್ಲೇ ಬಾಗಲ ನಿಂತ್ಕೊಂಡು ಏನು ಮಾತು ನಿಮ್ಮದು? ಅದ್ರ ಕಿವಿ ಬೇರೆ ಕೇಳಂಗಿಲ್ಲ, ನಾವು ಇಡೀ ಊರಿಗೆ ಕೇಳುವಂಗ ಒದ್ರಿ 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 ಹೇಳ್ಬೇಕು ನಿಮ್ಗೆ. ಒಳಗೆ ಬರ್ರಿ, ಒಳಗೆ ಬರ್ರಿ ಅತ್ತಿ, ಇಲ್ಲೇ ನಿಂತು ಯಾಕೆ ಮಾತಾಡ್ತಾರಿ? ಯಾಕ್ರಲ್ಲೇ ಅಷ್ಟು ಬಾಯಿ ಮಾಡಾಕತ್ತೀರಿ? ಏನು ಜಗಳಾಡಕತ್ತಾರ ಇಬ್ರು ಕೂಡ? ಯವ್ವ ಶಾಂತಕ್ ಬಂದ್ರಳಿ, ಹುಷಾರಾಗಿರ್ಬೇಕು. ಆಕೆ ಮೈಯಾಗ ಯವ್ವ ದೇವ್ ಬರ್ತದಂತ ಹೇಳಕ್ ಬರಂಗಿಲ್ಲ ಯವ್ವ. ಕಾಲ ಗಡ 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 ನಡಕ್ತಾ ನನ್ನವರ. ಯವ್ವ ನೀನ ಶಾಂತಕ್ಕ ನಮ್ಮನೆ ಕಡೆ ಬಂದ್ಬಿಟ್ಟಿದಿ, ಬಾ ಬಾ. ಅಯ್ಯೋ ನಮ್ ಕಿವಿಡಾತಿ ಬಂದಿತ್ತ, ಅದಕ್ಕೆ ಸೌಂಡ್ ಮಾಡತ್ತಿದ್ದು ನೋಡ್ಬಾ. ಇಲ್ಲ ನಮ್ಮ ಮನೆಗೆ ಯಾವಾಗ ಇಷ್ಟು ಬಾಯಿ ಆಗ್ಬೇಕು, ಬಾರ ನೀನ. ಯಾಕ್ಲೆ ನಾನು ಅಂತ ಬಾಯಿ ತಕೊಂಡ್ ನೋಡತ್ತಿದಿ, ಏನಾತ? ಹಿಂಗ್ಯಾಕ ಬಾಯಿ ಮುಚ್ಚು, ನನಗೇನಾಗಿನ ಹೊಕ್ಕಿಕ್ಕಾವು. <laughs> ಇಲ್ಲ ಅದು ನೀನು ಒಮ್ಗಿರಿ ಕರ್ದಿಲ್ಲ, ನಮ್ಮ ಅತ್ತಿ ಬಂದಿದ್ಲು, ಆಕೇನು ಅಂದ್ಲ, ಹಂಗ ಬಾಯಿ ತಕೊಂಡಿದ್ದಿ, ನೀನು ಕರ್ದಿಲ್ಲ. ಈ ಕಡೆ ಹೊಳ್ಳಿ ನೋಡ್ದೆ. ಹೆಂಗದಿ, ಆರಾಮದೇನ? ಆರಾಮಿಲ್ಲ ಅನ್ನತ್ತಿದ್ರು ನಿಮ್ಮ ಅವ್ವದು, ಆರಾಮಾಗೈತೇನ ಈಗ? ಯಾಕ್ಲೆ ಗಂಡ ಮನೆಗಿಲ್ಲ ಏನೀಗ? ಅಯ್ಯೋ ಎರಡು ದಿನ ಅಂತ ಬನ್ನಿ, ನನ್ನ ಗಂಡ ಒಂದಿನ ಹೋದ್ರ ನೀನು ಅಲ್ಲೇ ಇರು, ಆರಾಮಾಗೋ ಮಟ್ಟ ನಮ್ಮ ಮನೆಗೆ ಬರಬೇಡ, ನಿನ್ನ ಯಾವ ತೋರಿಸ ದವಾಖಾನಿ ಅಂದ. ಆತ್ ಬಿಟ್ಟು ನಮ್ಮಪ್ಪ ನಮ್ಮ ಅವ್ವ ಗಟ್ಟಿ ಅದಾರ ತೋರಿಸ್ತಾರಂತೆ, ಹೋಗ ನೀನು ಹುಚ್ಚ ಬಿಡೋದಂತೆ ಕೆಲಸ ಬಂದ ಇಲ್ಲೇ ಕುಂತ ನೋಡುವ. ಏನು ಮಾಡೋದು, ಹೆಣ್ಮಕ್ಳು ಹುಟ್ಟಿದ ಮ್ಯಾಗ ಗಂಡ ಮನೆ ಚಂದ ಸಿಗ್ಬೇಕಯ್ಯವ್ವ, ಪುಣ್ಯ ಮಾಡಿರ್ಬೇಕು ಚಲೋ ಗಂಡ ಮನೆ ಸಿಗಾಕ. ಹ್ಞೂ ನಿಮ್ಮದು ಏನಿದ್ರು ಪರವಾಗಿಲ್ಲ, ಗಂಡುಗಳು ಚಲೋ ಅದಾರ ಬಿಡು. ಹ್ಞೂ ನೋಡು, ಇರಾಕ್ ಮನೆ ಇಲ್ದ್ರ ಪರವಾಗಿಲ್ಲ, ಗಂಡ ಚಂದ ಇರ್ಬೇಕಯ್ಯವ್ವ, ಚಂದ ಅಂತ ಚಲೋ ಇರ್ಬೇಕು. ಹಾಂ ನೋಡ್ಕೊಳಕ. ಯವ್ವ ಏನು ಮಾಡೋದು ನೋಡು, ನಮ್ಮ ಮನೆ ನೋಡು, ಗಂಡುಗಳು ಚಲೋ ಅದಾರ ಅನ್ನೋದಷ್ಟೇ. ಮನೆ ಎಲ್ಲ ತೂ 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 ಮಡಿ ಆದ್ರೆ ಸಾಕು ಇವ, ಮನೆ ನಿಲ್ಲಕ್ಕಾಗಂಗಿಲ್ಲ, ಎಲ್ಲ ಸೋತದ ಹಂಚಿಲ್ಲ ಏನಿಲ್ಲ ನೋಡಲ್ಲ ಬಲ್ಡ ಎಲ್ಲ ಮಂಗ್ಯಾಗಳು ಜಿಗಿದಾಡಿ ಜಿಗಿದಾಡಿ ಹಿಂಗೆ ಹಾಕಿಸ್ತಾನೆ ಹಿಂಗೆ ಹೊಡಿತಾವ, ಹಿಂಗೆ ಹಾಕಿಸ್ತಾನೆ ಹಿಂಗೆ ಹೊಡಿತಾವ. ಏನು ಮಾಡೋದು, ಸಾಕಾಗಿ ಹೋಗೈತೆ ನಮಗನು ಹಾಕಿಸಿ ಹಾಕಿಸಿ ಹಾಕಿಸಿ. ಆರಾಮದ ಎಲ್ಲಿ ಶಾಂತಿ? ಹ್ಞೂ ಬೇಸಿಗವ ಆರಾಮದ, ನೀ ಆರಾಮದೇನು?
ಏನಂದಿ? ಆರಾಮದನು, ನೀ ಆರಾಮದೇನ ಅಂತ ಅನ್ನಿ. ಏನ್ ತಂದಿಲ್ಲ? ಏನ್ ಬಂಗಾರ ತಂದೇನ? ಹೋಗೋ ಮಾರಯ್ಯ, ಅದಕ್ಕೆ ಒದ್ರತ್ತಾರ ನೀವು, ಗೊತ್ತಾತ್ಬಿಡ್ ನನಗೆ. ಯಕ್ಕ, ಈಕಿ ಮೈಯಾಗ ಏನೋ ದೇವ್ ಬಂದಿತ್ತ. ಹ್ಞೂ ರಾವ್, ನೀನ ಸುಮ್ಮನಿರ ಅಂದ್ರ ಆಕಿ ಮೈಯ ಬಂದ್ ನಿಂದಿತ್ ಮತ್ತ. ಏನ್ರಲ್ಲೇ ಅಲ್ಲೇ ಗುಸು ಗುಸು ಮಾತಾಡತ್ತೀರಿ? ನನಗೂ ಹೇಳ್ರಿ ಒಂಚೂರ, ನಾನು ಕೇಳಿಸ್ಕೊತಾನ.
<laughs> ನನ್ ಬಗ್ಗೆನೇ ಮಾತಾಡತ್ತೀರೇನ ನೀವು ಇಬ್ರು ಅಕ್ಕ ತಂಗಿ ಗುಸು ಗುಸು? ಯವ್ವ ಯವ್ವ, ಏನ್ ಚಂದ ಅದಾಳಿಕಿ, ಕೆಂಪಗ ಅದಾಳ. ಈಕಿ ಮೈಯಾಗ ನಾನು ಸೇರ್ಕೋಬೇಕ, ಈಕಿನ್ ಬಿಟ್ಟು ಆಕಿ ಮೈಯಾಗ ನಾನು ಹೋಗ್ಬೇಕ. <laughs>
ಅಯ್ಯೋ ಸುನ, ಅದು ನನಗೆ ಕಾಣಕತ್ತೈತಿ, ನಿನಗೆ ಕಾಣಕತ್ತೈತೇನ? ಯಾಕ ಮಂಜಾಕ ಅದು ಕಾಣಿಸ್ತೇನ ನಿನಗ? ನನಗೆ ಕಾಣಿಸ್ತೆ ಯವ್ವ, ನಾನು ಇಲ್ಲಿಂದ ಪಾರಾಗ್ತಾನ ಯವ್ವ. ದೇವ್ರ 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 ದೇವ್ರ, ಕಾಪಾಡಪ್ಪ ನನ್ನ, ಕಾಪಾಡಪ್ಪ ಕಾಪಾಡಪ್ಪ ಕಾಪಾಡಪ್ಪ.